ಚಿಪ್ಸ್ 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 ತಗೊಳ್ಳಿ. ಗಿರೀಶ, ಚುಪ್ಪಿ, ನೀವಾ? ನಾನು ಯಾರೋ ಬೇರೆಯವ್ರ ಚಿಪ್ಸ್ ಮಾರ್ಕೊಂಡ್ ಬಂದೆ ಅನ್ಕಂಡೆ. ಇನ್ನೇನ್ ನಮ್ ಸ್ಟಾಪ್ ಬಂತಲ್ಲ, ಇಳಿಬೇಕಿವಾಗ. ಅಜ್ಜಿ, ನನ್ನ ಹತ್ರ ಇದ್ದಿದ್ದು ಎಲ್ಲ ಚಿಪ್ಸ್ ಖಾಲಿ ಆಯ್ತು. ಗಿರೀಶನ ಹತ್ರ ಮೂರ್ ಸರ ಚಿಪ್ಸ್ ಉಳಿದಿದೆ ಅಜ್ಜಿ. ಇದನ್ನ ಯಾವಾಗ ಮಾರೋದು? ಚುಪ್ಪಿ, ಇದನ್ ಮಾರಕ್ ಇವಾಗ ಟೈಮ್ ಇಲ್ಲ ಕಣವ. ನಮ್ ಸ್ಟಾಪ್ ಬಂತು, ಇಳಿಬೇಕು, ಊರ್ ಬಂತಲ್ಲ. ಒಂದ್ ಕೆಲಸ ಮಾಡೋಣ, ಅಲ್ಲೇ ಹೋಗ್ತಾ ದಿನಸಿ ಅಂಗಡಿಗಳಿದಾವಲ್ಲ, ನಾವ್ ಏನ್ ರೇಟಿಗೆ ಕೊಂಡ್ಕ ಬಂದಿದ್ವಿ ಅದೇ ರೇಟಿಗೆ ಕೊಟ್ರೆ ಇಸ್ಕತ್ತಾರೆ. ಬನ್ನಿ, ಅಲ್ಲೇ ಮಾರೋಣ. ಅಜ್ಜಿ, ದುಡ್ಡು ಇಸ್ಕೊಳ್ಳೋದ್ ಬೇಡ ಅಜ್ಜಿ, ಇದನ್ ಕೊಟ್ಬಿಟ್ಟು ಹೋಲಿ ಬಣ್ಣ ಇಸ್ಕೊಳ್ಳೋಣ. ಹೌದು ಹೌದು, ಗಿರೀಶ ಹೇಳ್ತಿರೋದು ಸರಿನೇ. ಹೋಲಿ ಬಣ್ಣ ಇಸ್ಕೊಳ್ಳೋಣ ಅಜ್ಜಿ. ಹೋಳಿ ಬಣ್ಣ ಇಸ್ಕೊಂಡು ನಾವು ಮೈ ಮೇಲೆಲ್ಲ ಹಚ್ಕೊಳ್ಳೋಣ. ಹೇಗೂ ಹೋಳಿ ಹಬ್ಬ ಬಂತಲ್ಲ, ಫ್ರೆಂಡ್ಸ್ಗಳ ಜೊತೆ ಎಲ್ಲ ಹೋಲಿ ಹಬ್ಬ ಆಟ ಆಡ್ತೀವಿ. ಅಯ್ಯ ನಿಮ್ಮ, ಚಿಪ್ಸ್ ಕೊಟ್ಬಿಟ್ಟು ದುಡ್ಡು ಇಸ್ಕೊಂಡು ಮನೆಗೆ ಹೋಗೋಣ. ಏ, ಹೋಲಿ ಬಣ್ಣ ಎಂತಕ್ಕೆ? ಬರೀ ದಂಡ ದುಡ್ಡು ವೆಚ್ಚ. ನಡೀರಿ ಮನೆಗೆ. ಇಲ್ಲ ಅಜ್ಜಿ, ಇಷ್ಟೊತ್ತು ನಾವೆಲ್ಲ ಎಷ್ಟು ಕಷ್ಟಪಟ್ಟು ನಾವು ಚಿಪ್ಸ್ ಎಲ್ಲ ಮಾರಿ ದುಡ್ಡನ್ನ ಸಂಪಾದಿಸಿದ್ವಿ. ಆಮೇಲೆ ಪ್ರಯಾಗ್ರಾಜಲ್ಲೂ ಟೀ ಕಾಫಿ ಮಾರಿ ಎಲ್ಲ ಲಕ್ಷ ರೂಪಾಯಿ ಸಂಪಾದಿಸಿದೀವಿ. ಪ್ಲೀಸ್ ಅಜ್ಜಿ, ನಮ್ ಖುಷಿಗೋಸ್ಕರ ಹೋಲಿ ಹಬ್ಬ ಮಾಡಕ್ ಬಿಡು. ನಾವು ಹೋಲಿ ಬಣ್ಣ ತಗೊಂಡು ನಮ್ ಫ್ರೆಂಡ್ಸ್ ಎಲ್ಲ ಹಚ್ಕೊಂಡು ಖುಷಿಯಿಂದ ಆಟ ಆಡ್ತೀವಿ ಅಜ್ಜಿ. ಸರಿ ತಗೊಳ್ಳಿ, ಆಯ್ತು. ಅಲ್ಲಷ್ಟೆಲ್ಲ ನನಗೆ ಹೆಲ್ಪ್ ಮಾಡೀರಾ, ನನ್ನ ಜೊತೆ ಪ್ರಯಾಗ್ರಾಜ್ವರೆಗೂ ಬಂದ್ರಿ. ಅತ್ಲಾಗ ತಗೊಳ್ಳಿ, ಇದಿಷ್ಟು ಚಿಪ್ಸ್ ವಾಪಸ್ ಕೊಟ್ಬಿಟ್ಟು ಅದೆಷ್ಟು ದುಡ್ಡಿಗೆ ನೋಡ್ಬಿಟ್ಟು ಬಣ್ಣ ತಗೊಂಡು ಅದು ಹಚ್ಕೊಂಡು ಖುಷಿ ಪಡಿ ಅತ್ಲಾಗಿ. ಇನ್ನೇನು ವಾಪಸ್ ಮನೆಗೆ ಹೋದ್ಮೇಲೆ ಓದೋದು ಬರೆಯೋದು ಇದ್ದೇ ಇರುತ್ತೆ. ಸರಿ ಅಜ್ಜಿ, ಆಯ್ತು. ಗಿರೀಶ, ನಮ್ ಸ್ಟಾಪ್ ಬಂದ ತಕ್ಷಣ ಇಳ್ದಾದ್ಮೇಲೆ ಎಲ್ಲಿ ಬಣ್ಣ ಸಿಗುತ್ತೆ ಅಂಗಡಿಗೆ ಹೋಗ್ಬಿಟ್ಟು ಈ ಚಿಪ್ಸ್ ಕೊಟ್ಬಿಟ್ಟು ಎಕ್ಸ್ಚೇಂಜ್ ಅಲ್ಲಿ ನಾವು ಹೋಲಿ ಬಣ್ಣ ಇಸ್ಕೊಳ್ಳೋಣ ಕಣೋ. ಚುಪ್ಪಿ, ಆಯ್ತು. ನಡ್ರಿ, ಇವಾಗ ಟ್ರೈನಿಂದ ಇಳಿಬೇಕು, ಮನೆ ಕಡೆಗೆ ಬೇಗ ಹೋಗ್ಬಿಡೋಣ. ಅಯ್ಯೋ ಪಾಪ, ಎಲ್ಲರಿಗೂ ಫೋನ್ ಮಾಡಿ ಹೇಳಿದೀನಿ ಬರ್ತಾ ಇದೀವಿ ಅಂತ. ಎಲ್ಲರೂ ನಮಗೋಸ್ಕರ ಬಾಗ್ಲಲ್ಲೇ ಕಾಯ್ತಾ ನಿಂತಿರ್ತಾರೆ. ಪುಟ್ಟಿ, ಆಮೇಲೆ ಪಿಂಕಿ, ತಮಣಿ, ಅಳಿಮಯ್ಯ ಎಲ್ಲ ವೆಯ್ಟ್ ಮಾಡ್ತಿರ್ತಾರೆ. ನಡೀರಿ ಹೋಗೋಣ. ಸರಿ ಅಜ್ಜಿ, ಬಾ ಹೋಗೋಣ. ಹೋಗ್ತಾ ಹೋಲಿ ಬಣ್ಣ ತಗೊಂಡೋಗೋಣ, ಎಲ್ಲರೂ ಹೋಲಿ ಹಚ್ಕೊಂಡು ಮಜಾ ಮಾಡೋಣ. ಅಯ್ಯೋ, ಎಲ್ಲರೂ ಇಲ್ಲೇ ಬಾಗ್ಲಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತೀರಾ ನಮ್ಗಳಿಗೋಸ್ಕರ. ನಾವ್ ನೋಡಿ ಸೇಫ್ ಆಗಿ ಬಂದ್ವಿ. ಅಮ್ಮ, ನೀವೆಲ್ಲ ಸೇಫ್ ಆಗಿ ವಾಪಸ್ ಮನೆಗೆ ಬಂದ್ರಲ್ಲ ಪ್ರಯಾಗ್ರಾಜಿಗೆ ಹೋಗ್ಬಿಟ್ಟು, ಅಷ್ಟೇ ನನಗೆ ಸಾಕು. ಗಿರೀಶ, ಚುಪ್ಪಿ, ಹೇಗಿತ್ತು ಪ್ರಯಾಗ್ರಾಜ್ದು ಟ್ರಿಪ್ಪು? ಎಂಜಾಯ್ ಮಾಡಿದ್ರಿ ತಾನೇ? ಅಮ್ಮ, ಎಂಜಾಯ್ ಮಾಡಿದ್ದಕ್ಕಿಂತನೂ ಅಜ್ಜಿ ನಮ್ಮ ಹತ್ರ ಜಾಸ್ತಿ ಕೆಲಸ ಮಾಡಿಸ್ತು ಕಣೆ ಅಮ್ಮ. ಟೀ ಕಾಫಿ ಅಂಗಡಿಲಿ ಲೋಟಗಳನ್ನೆಲ್ಲ ತೊಳೆದು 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 ನನಗಂತೂ ಸುಸ್ತಾಗಿ ಹೋಯ್ತು ಕಣೆ ಅಮ್ಮ. ಅಷ್ಟೇ ಅಲ್ಲ, ಕಸ್ಟಮರ್ನೆಲ್ಲ ಕರೆದು ಅವರಿಗೆ ಟೀ ಕಾಫಿ ಕೊಟ್ಟು ದುಡ್ಡಿಸ್ಕೊಂಡು ಕೌಂಟ್ ಮಾಡಿ ಇಷ್ಟೆಲ್ಲ ಕೆಲಸ ಮಾಡಿ ನಾವು ವಾಪಸ್ ಬಂದಿರೋದು ಕಣೆ ಅಮ್ಮ. ಅಜ್ಜಿ ನಮ್ಮನ್ನೇನ್ ಸುಮ್ಮನೆ ಕರ್ಕೊಂಡು ಹೋಗಿರ್ಲಿಲ್ಲ, ಎಷ್ಟು ಕೆಲಸ ಮಾಡಿಸ್ತು ಗೊತ್ತೇನೆ ಅಮ್ಮ. ಕೊನೆಗೂ ವಾಪಸ್ ಬಂದ್ವಿ. ಆದ್ರೂ ವಾಪಸ್ ಬರಕ್ ಮನ್ಸೇ ಇರ್ಲಿಲ್ಲ. ಅಲ್ಲೇ ಇನ್ನು ಟೀ ಕಾಫಿ ಎಲ್ಲ ಮಾರ್ಕೊಂಡು ಚೆನ್ನಾಗಿ ದುಡ್ಡು ಮಾಡ್ಬೇಕು ಅನ್ನಿಸ್ತಿತ್ತು ಕಣೆ ಅಮ್ಮ. ಆದ್ರೆ ಪ್ರಯಾಗ್ರಾಜ್ದು ಕುಂಭಮೇಳನೆ ಮುಗ್ದೋಯ್ತಲ್ಲ ಅಮ್ಮ, ಅದಕ್ಕೆ ವಾಪಸ್ ಬರ್ಲೇಬೇಕಾಯ್ತು. ನಾವಷ್ಟೇ ಬರೀ ಟೀ ಕಾಫಿ ಅಂಗಡಿ ಅಲ್ಲೇ ಇಟ್ಕೊಂಡಿದ್ರು ಪ್ರಯೋಜನನೇ ಇಲ್ಲ, ಜನಗಳೆಲ್ಲ ಖಾಲಿ ಆಗ್ತಾ ಬಂದ್ರು ಕಣೆ ಅಮ್ಮ. ಹಂಗಾಗಿ ನಾವು ವಾಪಸ್ ಬಂದ್ಬಿಟ್ವಿ. ಅಮ್ಮ, ನಿನ್ನನ್ನೇನ್ ಟೀ ಕಾಫಿ ಬಿಸ್ನೆಸ್ ಮಾಡಕ್ ಕಳ್ಸಿದ್ದಿದ್ದೇನೆ ಅಮ್ಮ? ಅಲ್ಲಿ ಹೋಗ್ಬಿಟ್ಟು ಆರಾಮಾಗಿ ತೀರ್ಥ ಸ್ನಾನ ಮಾಡ್ಕೊಂಡು ವಾಪಸ್ಸು ಟ್ರೈನ್ ಹತ್ಕೊಂಡ್ ಬನ್ನಿ ಅಂತ ಹೇಳಿದ್ರೆ ಟೀ ಕಾಫಿ ಮಾಡೋ ವ್ಯಾಪಾರ ಬೇರೆ ಶುರು ಮಾಡ್ಕೊಂಡೆ ನೀನಲ್ಲಿ. ಅದ್ರ ಜೊತೆಗೆ ಮ್ಯಾಗಿ ಬೇರೆ ಮಾಡೋದಂತೆ. ಏನ್ ಮಹಾ ದುಡ್ಡು ಮಾಡ್ಬಿಟ್ಟ ಅಲ್ಲಿ ಹೋಗಿ ನೀನೊಂದ್ ವಾರದಲ್ಲಿ? ಅಯ್ಯೋ, ಹಿಂಗ್ ಕೇಳ್ತೀಯಲ್ಲೋ ತಮಣಿ, ನಿನ್ ತಲೆಗರ್ವತ್ತೋಗ. ಇನ್ವೆಸ್ಟ್ ಮಾಡಿದ್ ಬರೀ 1000 ರೂಪಾಯಿ ಗೊತ್ತಾ? ಅಷ್ಟ್ರಲ್ಲಿ 1 ಲಕ್ಷ ರೂಪಾಯಿ ದುಡ್ಕೊ ಬಂದಿದೀವಿ. ಆಮೇಲೆ ಹಾಲಿನ ಖರ್ಚು, ಟೀ ಪುಡಿ ಖರ್ಚು, ಕಾಫಿ ಪುಡಿ ಖರ್ಚು ಎಲ್ಲ ಕಳೆದು 1000 ರೂಪಾಯಿ ದುಡ್ಡನ್ನ ಉಳಿಸ್ಕೊಂಡ್ ಜೇಬಿಗೆ ಹಾಕೊಂಡ್ ಬಂದಿ. ನಿನಗೆ ಗೊತ್ತೇನೋ ದಡ್ಡ ಬಡ್ಡಿ ಮಗ್ನೆ, ಬರೀ ಎಲ್ಲೋದ್ರು ತಿನ್ನೋದು ಕುಡಿಯೋದು ಅಷ್ಟೇ ಅಲ್ಲ ಜ್ಞಾನ, ದುಡ್ಡು ಹೆಂಗ್ ಸಂಪಾದಿಸ್ಬೇಕು ಅಂತ ಯೋಚನೆನೂ ಇರ್ಬೇಕು ನಿಮಗೆ. 1 ಲಕ್ಷ ರೂಪಾಯಿ ಲಾಭ ಮಾಡ್ಕೊ ಬಂದೀಯ? ತೀರ್ಥ ಸ್ನಾನಕ್ಕೆ ಅಂತ ಹೋಗ್ಬಿಟ್ಟು 1 ಲಕ್ಷ ರೂಪಾಯಿ ದುಡ್ಡು ದುಡ್ಕೊ ಬಂದೇನೆ ಅಮ್ಮ. ಹಿಂಗಂತ ಗೊತ್ತಿದ್ದಿದ್ರೆ ನಾನು ಅತ್ಲಾಗ್ ಬಟ್ಟೆ ಪ್ಯಾಕ್ ಮಾಡ್ಕೊಂಡ್ ಬಂದೇ ಬಿಡ್ತಿದ್ದೆ. ಒಂದ್ ತಿಂಗಳು ಅಲ್ಲೇ ಇದ್ಬಿಟ್ಟು ವರ್ಷ ಇಡೀ ದುಡಿಯೋ ದುಡ್ಡನ್ನ ಒಂದೇ ತಿಂಗಳಲ್ಲಿ ದುಡ್ಕೊಂಡ್ ಬರ್ತಿದ್ನಲ್ಲೇ ಅಮ್ಮ. ಛೇ, ನನಗೆ ಮೊದ್ಲೇ ಹೇಳೋದಲ್ವೇನೆ ಅಮ್ಮ, ನಾನು ಬರ್ತಿದ್ದೆ. ಅಯ್ಯೋ ತಮಣಿ, ನಾವೇನು ದುಡಿಮೆ ಮಾಡಕ್ಕೆ ಅಂತ ಹೋದವರಲ್ಲ ಕಣ ಮಾರಯ್ಯ. ಹ್ಞೂ, ಹಿಂಗೆಯ ತೀರ್ಥ ಸ್ನಾನ ಮಾಡಕ್ಕೆ ಅಂತಾನೆ ಹೋಗಿದ್ದು ಮಹಾಸಂಗಮದಲ್ಲಿ. ಆದ್ರೆ ಅಲ್ಲಿ ಜನಗಳ ಬಿಸ್ನೆಸ್ ಎಲ್ಲ ನೋಡ್ಬಿಟ್ಟು ನನ್ನ ತಲೆ ಯಾಕೋ ಗಿರ್ರಂತ ತಿರುಗ್ಬಿಡ್ತು ನೋಡು. Tea coffee business, Maggi business ಮಾಡಿ ಒಂದ್ ನಾಲ್ಕು ಕಾಸು ದುಡ್ಡು ಮಾಡ್ಕೊಂಡು ಜೇಬಿಗೆ ಹಾಕೊಂಡು ಹೋಗೋಣ ಅಂತ ಪ್ಲಾನ್ ಮಾಡ್ಬಿಟ್ಟು ಮಕ್ಕಳ ಜೊತೆ ಕೈ ಜೋಡ್ಸತ್ಲಾಗಿ ಮಾಡೇ ಬಿಟ್ವಿ ವ್ಯವಹಾರ. ನೋಡು, ಒಳ್ಳೆ ದುಡ್ಡಾಯ್ತು. ನಿನ್ನನ್ನು ಕರ್ಕೊಂಡೋಗಿದ್ರು ಒಳ್ಳೆ ಯೂಸ್ ಆಗ್ತಿತ್ತು ಬಿಡು. ನಿನ್ ಕೈಯಲ್ಲಿ ಎರಡು ಫ್ಲಾಸ್ಕ್ ಕೊಟ್ಬಿಟ್ಟು ಟೀ ಕಾಫಿನ ಎಲ್ಲಾ ಕಡೆ ಓಡಾಡ್ಕೊಂಡು ಮಾರು ಅಂತ ಹೇಳಿದ್ರೆ ಇನ್ನೂ ಒಂದಷ್ಟು ದುಡ್ಡಾಗಿರೋದು. ಹೌದು ಅತ್ತೆ, ಕರ್ಕೊಂಡು ಹೋಗ್ಬೇಕಿತ್ತು. ನೀವು ಹೋದಾಗಿಂದ ಮನೆಯಲ್ಲೇ ಇದ್ದಾರೆ, ಕೆಲ್ಸಕ್ಕೂ ಹೋಗಿಲ್ಲ. ಮನೇಲಿ ಕುತ್ಕೊಂಡು ಬರೀ ದಂಡ, ಗ್ಯಾರೇಜು ಒಂದ್ ವಾರ ರಜಾ ಅಂತ ಹೇಳ್ಬಿಟ್ಟು ಮನೆಯಲ್ಲೇ ಇದ್ದಾರೆ. ಒಂದ್ ರೂಪಾಯಿ ದುಡಿಮೆ ಇಲ್ಲ. ನೀವು ನೋಡಿ, ಒಂದ್ ವಾರದಲ್ಲಿ ಲಕ್ಷ ರೂಪಾಯಿ ದುಡ್ಕೊಂಡ್ ಬಂದ್ರಿ, ಗ್ರೇಟ್ ಅತ್ತೆ ನೀವು. ಲಾವೇಶ್, ನೋಡು ಇಲ್ಲಿ ನಾನು ಏನ್ ತಂದಿದ್ದೀನಿ ಅಂತ. ಸಾರಿ ಕಣೋ, ನಿನ್ನನ್ ಕರ್ಕೊಂಡು ಹೋಗ್ಲಿಲ್ಲ. ಅದಕ್ಕೆ ನೀನ್ ಹ್ಯಾಪಿ ಆಗ್ಲಿ ಅಂತ ಹೇಳ್ಬಿಟ್ಟು ಹೋಲಿ ಬಣ್ಣ ತಂದಿದೀವಿ. ಇವಾಗ ಎಲ್ಲರೂ ಹೋಲಿ ಆಟ ಆಡೋಣ. ಹೆಂಗೂ ಹೋಲಿ ಹಬ್ಬ ಬಂತಲ್ಲ, ಹಂಗಾಗಿ ನಾವು ಬಂದಿರೋ ಖುಷಿಲಿ ಹೋಳಿ ಎಲ್ಲ ಹಚ್ಕೊಂಡು ಮಜಾ ಮಾಡೋಣ, ಜ್ಯೂಸ್ ಕುಡಿಯೋಣ. ಅಯ್ಯೋ, ಹೋಲಿ ಬಣ್ಣ ತಂದಿದ್ದೀರಾ ನೀವೆಲ್ಲ, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳೆಲ್ಲ ಸೇರ್ಕೊಂಡು ಹೋಲಿ ಹಚ್ಕೊಂಡು ಎಂಜಾಯ್ ಮಾಡಕ್ಕೆ. ಅಮ್ಮ, ನಾನು ಇವಾಗಲೇ ಒಳಗಡೆ ಹೋಗ್ಬಿಟ್ಟು ಕಲರ್ ಕಲರ್ ಜ್ಯೂಸ್ ಮಾಡ್ಕೊಂಡ್ ಬರ್ತೀನಿ. Orange colour juice, yellow colour juice. ಎಲ್ಲರೂ ಕಲರ್ ಕಲರ್ ಜ್ಯೂಸ್ ಕುಡಿತಾ ಹೋಲಿ ಬಣ್ಣ ಆಚರಿಸೋಣ. ಮಕ್ಕಳೆಲ್ಲ ಹೋಲಿ ಹಚ್ಕೊಂಡು ಎಂಜಾಯ್ ಮಾಡಿ. ಇರಿ ಇರಿ, ಇವಾಗಲೇ ನಾನು ಎಲ್ಲರಿಗೂ ಹೋಲಿ ಹಚ್ತೀನಿ. ಗಿರೀಶಂಗೆ, ಅಜ್ಜಿಗೆ, ಲಾವಿಶಿಗೆಲ್ಲ ನಾನು ಹೋಲಿ ಹಚ್ಬಿಟ್ಟೆ. ಇವಾಗ ಎಲ್ಲರಿಗೂ, ಮನೇಲಿರೋರು ಎಲ್ಲರಿಗೂ ಹಚ್ತೀನಿ. ನನಗೂ ಕೂಡ ನೀವೆಲ್ಲ ಹೋಲಿ ಹಚ್ಚಿ. ಮೈ ತುಂಬಾ ಹೋಲಿ ಹಚ್ಕೊಂಡು ಎಂಜಾಯ್ ಮಾಡೋಣ ಕಲರ್ಫುಲ್ ಲೈಫ್ ತರ. ಸರಿ ಸರಿ ಚುಪ್ಪಿ, ಇವಾಗ ಸ್ಟಾಪ್ ಮಾಡು ಹೋಲಿ ಹಬ್ಬ ನೀನು ಆಚರಿಸೋದನ್ನ. ನಾಳೆ ನೀವೆಲ್ಲ ಹೋಲಿ ಹಚ್ಕೊಂಡು ಎಂಜಾಯ್ ಮಾಡಿ, ಆಯ್ತಾ? ಫಸ್ಟ್ ನೀವಾಗ ಸುಸ್ತಾಗಿ ಬಂದಿದ್ದೀರಾ, ನಡೀರಿ ಒಳಗಡೆ. ನಾನು ನಿಮಗೆಲ್ಲ ಜ್ಯೂಸ್ ಕೊಡ್ತೀನಿ. ಸ್ವಲ್ಪ ಸ್ವಲ್ಪ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಆಮೇಲೆ ಹೋಲಿ ಬಣ್ಣ ಆಟಾಡಿ. ಸರಿ ಅಮ್ಮ, ನಾನಂತೂ ಇನ್ಮೇಲೆ ಹೋಲಿ ಹಬ್ಬ ಚೆನ್ನಾಗಿ ಆಚರಿಸ್ತೀನಿ. ಯಾವಾಗಲೂ ಲೈಫನ್ನ ಕಲರ್ಫುಲ್ ತರ ಎಂಜಾಯ್ ಮಾಡಬೇಕು. ಹಂಗಾಗಿ ನಾನು ಹೋಲಿ ತಂದಿರೋದು. ಎಲ್ಲರೂ ಹೋಲಿ ಹಚ್ಕೊಂಡು ಮಜಾ ಮಾಡ್ತೀವಿ. ಸರಿ ಆಯ್ತು, ನಡೀರಿ ಒಳಗಡೆ.